ಡಾಕ್ಟರ್ ಲಕ್ಷ್ಮಣ ಕೌಂಟೆ ಮೂಲತಃ ಗುಲ್ಬರ್ಗಾದವರು. ಮೈಸೂರು ವಿಶ್ವವಿದ್ಯಾಲಯ 1985-86ರಲ್ಲಿ ಚಿನ್ನದ ಪದಕದೊಂದಿಗೆ ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆ. ವೃತ್ತಿ ಕನ್ನಡ ಉಪನ್ಯಾಸಕ. 1987ರಿಂದ ಈವರೆಗೂ ನಾಡಿನ ಹಲವಾರು ವಿದ್ಯಾಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಕಿತ್ತೂರು ಕದನ, ಋಷ್ಯಶೃಂಗ, ಧರೆಗೆ ದೊಡ್ಡವರು, ಕಲ್ಯಾಣ ಕ್ರಾಂತಿ, ವಿದ್ರೋಹ, ಆಹುತಿ, ಆಂದೋಲನ, ಕಿಷ್ಕಿಂದಾಯಣ ಹಾಗೂ ಯುಗಪುರುಷ ಇವರ ಪ್ರಮುಖ ಕೃತಿಗಳು. ಅಮೋಘವರ್ಷ ಕಾದಂಬರಿಯ ನಂತರ ವೀರಲೋಕದಲ್ಲಿ ಪ್ರಕಟವಾಗುತ್ತಿರುವ ಎರಡನೇ ಕೃತಿ ಮಹಾವಿನಾಶ. ಬುದ್ಧನ ಕಾಲಾನಂತರದ ಕಥೆಯನ್ನು ಅಧ್ಯಯನದ ಮುಖಾಂತರವೇ ರಚಿಸಲ್ಪಟ್ಟ ಐತಿಹಾಸಿಕ ಕಾದಂಬರಿ ಮಹಾವಿನಾಶ. ಅಶೋಕನ ಮರಣಾನಂತರ ಸಮಾಜ ಅಸ್ತವ್ಯಸ್ತಗೊಂಡಿತು. ರಾಜಕೀಯ ಕಾರಣಕ್ಕಾಗಿ ಉದ್ಯೋಗ ಕಳೆದುಕೊಂಡವರು ವ್ಯವಸ್ಥೆಯನ್ನು ಪುನಃ ಬುದ್ಧಪೂರ್ವ ಕಾಲಕ್ಕೆ ಕೊಂಡೊಯ್ಯಲು ಬಯಸಿದರು. ಆಗ ಮೌರ್ಯ ಸಾಮ್ರಾಜ್ಯವನ್ನು ಆಳುತ್ತಿದ್ದವನು ಬೃಹದ್ರಥ. ಆತನ ಸೇನಾಧಿಪತಿಯಾಗಿದ್ದ ಪುಷ್ಯಮಿತ್ರ ಬೃಹದ್ರಥನನ್ನು ಮೋಸದಿಂದ ಕೊಂದು ಶೃಂಗವಂಶವನ್ನು ಸ್ಥಾಪಿಸಿ ತಾನೇ ಪ್ರಥಮ ದೊರೆಯಾದ. ಇವನು ಮನುಸ್ಮೃತಿಯ ರಚನೆಗೆ ಇಂಬುಕೊಟ್ಟ ಮತ್ತು ಅದನ್ನು ಜಾರಿಗೊಳಿಸಲು ಪ್ರತಿಬದ್ಧನಾದ. ಇದು ಮಹಾವಿನಾಶದ ಕಥೆ, ಮೌರ್ಯ ವಂಶದ ಅವನತಿಯ ದಾರುಣ ಕಥೆ.